ಹಿರಿಯೂರಿನ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯ ವಿದ್ಯಾರ್ಥಿಗಳು ಪರೀಕ್ಷೆ ನಡೆಸುವಂತೆ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದಾರೆ. ಇನ್ನು ಸೋಮವಾರ ಮಧ್ಯಾಹ್ನ 12:30ಕ್ಕೆ ಮನವಿ ಸಲ್ಲಿಸಿದ್ದು, ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಹಿರಿಯೂರು ಕಾಲೇಜಿನಲ್ಲಿ MEV ADV CNC 2022-24ನೇ ಪರೀಕ್ಷೆ ನಡೆದಿರುವುದಿಲ್ಲ. ಇನ್ನು MEV ಟ್ರೇಡ್ನ 19 ಮತ್ತು ADV CNC ಟ್ರೇಡ್ನ 6 ವಿದ್ಯಾರ್ಥಿಗಳ ಯಾವುದೇ ಪರೀಕ್ಷೆಗಳು ನಡೆದಿರುವುದಿಲ್ಲ. ಇನ್ನು 25 ವಿದ್ಯಾರ್ಥಿಗಳು ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯ ನಿಯಮಾನುಸಾರ 2 ವರ್ಷಗಳ ಸಂಪೂರ್ಣ ತರಬೇತಿ ಪಡೆದಿದ್ದಾರೆ. ಸಂಸ್ಥೆಯು ನಡೆಸುವ ಪರೀಕ್ಷೆಗಳಿಗೆ ಹಾಜರಾಗಲು ಅರ್ಹರಿದ್ದಾರೆ. ಆದರೆ ಸಂಸ್ಥೆಯು ಈ ಮೇಲೆ ಹೇಳಿರುವ 25 ವಿದ್ಯಾರ್ಥಿಗಳ ಮೊದಲನೇ ವರ್ಷದ ಪರೀಕ್ಷಾ ಶುಲ್ಕವನ್ನು ಪಾವತಿಸಿಕೊಳ್ಳಲು ನಿರಾಕರಿಸಿ ಪರೀಕ್ಷೆಯನ್ನು ನಡೆಸದೆ ಲೋಪ ಎಸಗಿದ್ದಾರೆ. ಸದರಿ 25 ವಿದ್ಯಾರ್ಥಿಗಳು ವಿಷಯಕ್ಕೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳು ಮತ್ತು ಅವರ ಪೋಷಕರು ಸಂಸ್ಥೆಯ ಪ್ರಿನ್ಸಿಪಾಲ್ ಝಬಿವುಲ್ಲಾ ಹಾಗೂ JTO ಮತ್ತು TO ಆದಂತಹ ನವೀನ್ ಅವರ ಬಳಿ ವಿಚಾರಿಸಿದಾಗ ಯಾವುದೇ ಪೂರ್ಣ ಮಾಹಿತಿ ನೀಡದೆ ಪರೀಕ್ಷೆಯನ್ನು ನಡೆಸಲು ಆಶ್ವಾಸನೆಯನ್ನು ನೀಡುತ್ತಾ ಬಂದಿದ್ದಾರೆ. ಇನ್ನು ಆಗಸ್ಟ್ 2024ರಿಂದ ಪರೀಕ್ಷೆಗಳು ಪ್ರಾರಂಭವಾಗಿವೆ. ಆ ಪರೀಕ್ಷೆಗಳಲ್ಲಿ 25 ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರುಪಡಿಸುವ ಯಾವುದೇ ಭರವಸೆ ನೀಡುತ್ತಿಲ್ಲ. ಸದರಿ ವಿಷಯಕ್ಕೆ ಸಂಬಂಧಿಸಿದಂತೆ ನಮಗೆ ಅರಿವಿಲ್ಲದೆ ರೋಬೋಟಿಕ್ಸ್ ಟ್ರೇಡ್ನ ನಮ್ಮನ್ನು ಸೇರಿಸಿ ಪರೀಕ್ಷೆ ಬರೆಯಲು ನಮ್ಮನ್ನು ಒತ್ತಾಯಿಸುತ್ತಿದ್ದು, ಈ ಕೂಡಲೇ ಜಿಲ್ಲಾಡಳಿತ ಇತ್ತ ಕಡೆ ಗಮನಹರಿಸಿ ಸಮಸ್ಯೆ ಬಗೆಹರಿಸುವಂತೆ ಆಗ್ರಹಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ.
ನಾವು ಸೆಕೆಂಡ್ ಇಯರ್ಗೆ ಅಡ್ಮಿಷನ್ 2 ವರ್ಷಕ್ಕಾಗಿರೋದು. ಅವರು ಇನ್ನೂ ಒಂದು ವರ್ಷದ್ದು ಎಕ್ಸಾಮ್ ಮಾಡಿಲ್ಲ. ನಾವು ಕಾಲೇಜಿಗೆ ಕಟ್ಬೇಕಾಗಿರೋ ರೆಸಿಪ್ಟು ಗಿಸಿಪ್ಟು ದುಡ್ಡು ಎಲ್ಲ ಕಟ್ಟಿದ್ದೀವಿ, ಕೊಟ್ಟಿದ್ದೀವಿ. ಅವರು ರೆಸಿಪ್ಟ್, ಸೆಕೆಂಡ್ ಇಯರ್ ರೆಸಿಪ್ಟ್ ಕೊಟ್ಟೇ ಇಲ್ಲ. ಹೇಳಿದ್ರೆ ನಮ್ಮನ್ನು ಪ್ರಿನ್ಸಿಪಾಲ್ ಮೀಟ್ ಆಗೋಕ್ಕೂ ಬಿಡ್ತಿಲ್ಲ. ನಾವು 7-8 ತಿಂಗಳಿಂದ ನಾವು ಕೇಳ್ತಿದ್ದೀವಿ, ಅವ್ರು ನಮಗೆ ಅಚ್ಚುಕಟ್ಟಾಗಿ ರೆಸ್ಪಾನ್ಸ್ ಮಾಡ್ತಿಲ್ಲ. ಹಾಗಾಗಿ ನಾವು DC ಆಫೀಸಿಗೆ ಬಂದು ಮನವಿ ಸಲ್ಲಿಸಿದ್ದೀವಿ ಸರ್.
ಏನ್ರಿ DC ಅವರು?
DC ಅವರು ನಾವು ಅವ್ರ ಹತ್ರ ಮಾತಾಡ್ತೀವಿ ಅಂತ ನಮಗೆ ಹೇಳಿದ್ದಾರೆ. ಈಗ ಅದಕ್ಕೆ ಸೈನ್ ಮಾಡಿಕೊಟ್ಟಿದ್ದಾರೆ. ಮುಂದಕ್ಕೆ ನಾವು ನೋಡ್ಕೋಬೇಕು ಸರ್.
ಏನಾಗಬೇಕು ಈಗ ನಿಮಗೆ?
ನಮಗೆ.
ಸರ್, ಒನ್ ಇಯರ್ ಟ್ರೇಡಿಗೆ ಎಕ್ಸಾಮ್ ಬರೆಸ್ತೀವಿ, ಎಕ್ಸಾಮ್ ಬರೀರಿ ಅಂತ ನಮಗೆ ಪ್ರೆಷರ್ ಹಾಕಿರು ಸರ್. ನಾವು ಒನ್ ಇಯರ್ ಟ್ರೇಡಿಗೆ ಸರ್ ಎಕ್ಸಾಮ್ ಬರೋದಕ್ಕೆ ನಾವು ಒಪ್ಪೋದು sir. Sir, one year robotics trade sir. Sir, ರೋಬೋಟಿಕ್ಸ್ಗೂ ನಮಗೂ ಸಂಬಂಧನೇ ಇಲ್ಲ ಸರ್. ಸರ್, ಆ ಟ್ರೇಡಿಗೆ ಒನ್ ಇಯರಿಗೆ ಬರೀರಪ್ಪ, ಒಳ್ಳೆ ಕಡೆ ಎಲ್ಲ ಕೆಲಸ ಕೊಡಿಸ್ತಲ್ಲ ಅಂದರು ಸರ್. ನಮಗೆ ಬೇಡ ಸರ್, ನಮಗೆ 2 ಇಯರೇ ಬೇಕು ಅಂತ ಹೇಳಿದ್ವಿ ಸರ್.
ಹ್ಞೂ.
ಸರ್, ಹಂಗಾಗಿ ಅವರು 2 ಇಯರ್ಗೆ ನೀನು ಮಾಡ್ತೀನಪ್ಪ ಮಾಡ್ತೀನಪ್ಪ ಅಂತ ಸರ್. ಈಗ ಸರ್, ಈಗ ಎಕ್ಸಾಮ್ ಬೇರೆ ಹತ್ರ ಬಂತು ಸರ್. ಈಗ ಹಂಗಾಗಿ ಸರ್ ನಮಗೂ ಆತಂಕಕ್ಕೆ ಒಳಗಾದ್ವಿ ಸರ್. ಆತಂಕಕ್ಕೆ ಒಳಗಾಗಿ ದಯವಿಟ್ಟು ಸರ್ ನಮ್ಗೆ ಏನಾದರೂ ಒಂದು ಹೆಲ್ಪ್ ಮಾಡಿ ಸರ್. ನಮಗೆ ಭವಿಷ್ಯದ ಪ್ರಶ್ನೆ ಇದೆ ಸರ್, ನಿಮ್ಮ ಕೈಯಲ್ಲಿದೆ ಸರ್. ದಯವಿಟ್ಟು ಏನಾದರೂ ಮಾಡಿ ನಮಗೊಂದು.
ಏನಾರು ಕೇಳಕ್ಕೆ ಹೋದ್ರೆ ಏನಂತಾರೆ?
ಸರ್, ಕೇಳೋಕ್ಕೋದ್ರೆ ಮಾಡ್ತೀವಿ ಮಾಡ್ತೀವಿ ಅಂತಾರೆ ಸರ್.
ಈಗೇನು ಆಗ್ಬೇಕು ನಿಮಗೆ?
ಸರ್, ಎಕ್ಸಾಮ್ ಆಗ್ಬೇಕು ಸರ್ 2 ಇಯರ್ಗೆ.
ಓಕೆ.
ಸರ್, ಕೇಳಿದರೆ ಹುಡುಗರ ಹತ್ರ ಎಲ್ಲ ದುಡ್ಡು ಕೊಟ್ಟು ಅವ್ರನ್ನ ಒಳ ಬುಟ್ಟಿ ಒಳಗೆ ಹಾಕೊಂಡು ಅವ್ರನ್ನೆಲ್ಲ ಇದು ಮಾಡಕ್ಕೆ ನೋಡ್ತಾವೆ ಸರ್. ದುಡ್ಡು ಇಸ್ಕೊಂಡೆಲ್ಲ ಹುಡುಗರಿಗೆಲ್ಲ ದುಡ್ಡು ಹಂಚಿ ಅವ್ರನ್ನೆಲ್ಲ ಇದನ್ನ ಮಾಡ್ಕೊಂಡಿದ್ದಾರೆ ಸರ್. ಅವ್ರು ಬಿಡ್ತಾಯಿಲ್ಲ ಹೊರಗಡೆ ಮಾತಾಡೋಕೆ ಏನಿದ್ರು.
ಸಾಕ್ಷಿಗಳೆಲ್ಲ ಇದ್ದಾವೆ ಸರ್ ನಮ್ಮ ಹತ್ರ.
ಓಕೆ ಸರಿ.